ಕೇವಲ ಒಂದು ಅರ್ಧ ಗಂಟೆಲಿ ಕಾಯಿ ಒಬ್ಬಟ್ಟು ಮಾಡ್ಬೋದು. ಹೇಗೆ ಅಂತ ನೋಡೋಣವಾ? ಹಾಗಿದ್ರೆ ಬನ್ನಿ. Welcome back to Viju's Kitchen. ಪುಡಿ ಮಾಡಿರೋ ತೆಂಗಿನಕಾಯಿ ಮತ್ತು ಬೆಲ್ಲನ ಪಾಕ ಮಾಡೋಕೆ ಇಟ್ಕೊತಾ ಇದ್ದೀನಿ. ಈಗ ನೋಡಿ, ಒಂದು 1/4 ಕಪ್ಪಷ್ಟು ನೀರು ಹಾಕ್ಕೊಂಡು ಪಾಕ ಮಾಡಿ ಇಟ್ಕೊಂಡಿದ್ದೀನಿ. ಅಳತೆ ನೋಡಿ ಬೇಕಾದ್ರೆ ನೀವು, ಇದು ಕ್ಯಾಪ್ಷನಲ್ಲಿರುತ್ತೆ, ನೋಡ್ಕೊಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹುರ್ಗಡ್ಲೆ ಪುಡಿ ಒಂದು 1/4 ಕಪ್ಪಷ್ಟು, ಕಡಲೆಕಾಯಿ ಬೀಜ, ಹುರಿದಿರೋ ಕಡಲೆಕಾಯಿ ಬೀಜ ಪುಡಿ ಮತ್ತು ಹುರಿದಿರೋ ಎಳ್ಳಿನ ಪುಡಿ, ಏಲಕ್ಕಿ ಪುಡಿ ಹಾಕಿ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. 1 ಕಪ್ ಮೈದಾ, 3/4 ಕಪ್ಪಷ್ಟು ಚಿರೋಟಿ ರವೆ, ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಕೈಯಿಂದ ಚೆನ್ನಾಗಿ ಕಲಿಸ್ಕೊಳ್ಳಿ. ಮತ್ತು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಒಂದು 2 ಅವರ್ ಮುಂಚೆನೇ ಕಲಸಿಟ್ಕೊಳ್ಳಿ, ಆವಾಗ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬಾಳೆ ಎಲೆ ಅಥವಾ ಪೇಪರ್ ಹಾಳೆ ಮತ್ತು ನಿಮಗೆ ಒಬ್ಬಟ್ಟು ಕವರು ಅಂತಲೇ ಸಿಗುತ್ತೆ, ಅದ್ರ ಮೇಲಾದರೂ ತಟ್ಕೊಳ್ಬೋದು. ಈ ಥರ ತಟ್ಕೊಳ್ಳಿ. ಬಿಸಿ ಬಿಸಿ ತಿಂದ್ರೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ಇದು ತುಂಬಾ ಟೇಸ್ಟಿ ಇರುತ್ತೆ. ಎಷ್ಟು ದಿನ, ಒಂದು ವಾರ 15 ದಿವಸ ಆದರೂ ಇಟ್ಕೊಂಡು ತಿನ್ಬೋದು ಇದನ್ನು. ಯಾಕಂದರೆ ಬೆಲ್ಲದಲ್ಲಿ ಪಾಕ ಚೆನ್ನಾಗಿ ಬಂದಿರುತ್ತೆ. ಹಾಗಾದರೆ ಯಾಕೆ ತಡ, ನೀವು ಮಾಡ್ಕೊಳ್ಳಿ. ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ಹೇಳಿ. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you very much.